ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. P V R silks showroom, Chintamani ಎರಡನೇ ಮಹಡಿಯಲ್ಲಿ ಫ್ಯಾನ್ಸಿ ಸ್ಯಾರೀಸ್ಗಳಾದ ಆರ್ಗೆಂಜಾ ಸ್ಯಾರಿ, ಬನಾರಸ್ ಸ್ಯಾರಿ, ಚಂದೇರಿ ಸ್ಯಾರಿ, ಸಂಬಲ್ಪುರಿ ಸ್ಯಾರಿ, ಪೋಚಂಪಲ್ಲಿ ಸ್ಯಾರಿ, ಕಲಂಕಾರಿ ಸ್ಯಾರಿ, ಮಿಕ್ಸ್ ಮೈಸೂರು ಸಿಲ್ಕ್, ವಿಶಾಲ್, ವಿಪುಲ್, ಜಾರ್ಜೆಟ್ ಸೀರೆಗಳು, ಶಿಫಾನ್ ಸೀರೆಗಳು, ಲೆಹರಿಯಾ ಸ್ಯಾರಿ, ಇಕ್ಕತ್ ಕಾಟನ್ ಸ್ಯಾರಿಗಳು ಸಹ ದೊರೆಯುತ್ತದೆ. ಕಾಟನ್ ಸೀರೆಗಳಲ್ಲಿ ಬನಾರಸ್ ಕಾಟನ್ ಸೀರೆ, ಖಾದಿ ಕಾಟನ್ ಸೀರೆ, ಚಂದೇರಿ cotton, linen cotton, Gadwal cotton, Kalamkari cotton, Uppada, Mangalagiri cotton, ikat cotton, jute, georgette ಸೀರೆಗಳು, ವೆಲ್ವೆಟ್ ಸೀರೆಗಳು, ಆರ್ಗನ್ಸಾ ಸೀರೆಗಳು, ಕ್ರೇಪ್ ಸೀರೆಗಳು, ವೆಂಕಟಗಿರಿ ಕಾಟನ್, ಟಾಂಟ್ ಕಾಟನ್ ಸೀರೆಗಳು ಸಹ ದೊರೆಯುತ್ತದೆ. ಇನ್ನು ವಿವಿಧ ಡ್ರೆಸ್ಗಳಲ್ಲಿ ಸಲ್ವಾರ ಕಮೀಜ್, ಲೆಹಂಗಾ, ಅನಾರ್ಕಲಿ ಸೂಟ್, ಚೂಡಿದಾರ್, ಪಟಿಯಾಲ ಸೂಟ್, ಘಾಗ್ರಾ ಚೋಲಿ, palazzo dress, tops, gowns, shirt and tops, leggings, jeans and jeans top ಸೇರಿದಂತೆ ಎಲ್ಲ ವೆರೈಟಿ ಡ್ರೆಸ್ಗಳು ಸಹ ಲಭ್ಯವಿದೆ. ಸಂಪರ್ಕಿಸಿ P V R silk showroom, Sidlaghatta ರಸ್ತೆ, ಬಾಗೇಪಲ್ಲಿ ವೃತ್ತದ ಸಮೀಪ, ಮೂವತ್ತೊಂದನೇ ವಾರ್ಡ್, ತಿಮ್ಮಸಂದ್ರ, ಚಿಂತಾಮಣಿ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಮುನ್ನೂರ ಐವತ್ನಾಲ್ಕನೇ ಆರಾಧನಾ ಮಹೋತ್ಸವ ಆರಂಭ. ಚಿಂತಾಮಣಿ ನಗರದ ಬೆಂಗಳೂರು ಮುಖ್ಯ ರಸ್ತೆಯಲ್ಲಿರುವ ಶ್ರೀ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮುನ್ನೂರ ಐವತ್ನಾಲ್ಕನೇ ಆರಾಧನಾ ಮಹೋತ್ಸವ ಪೂರ್ವಾರಾಧನೆ ಅಂಗವಾಗಿ ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳು ಹಮ್ಮಿಕೊಳ್ಳಲಾಗಿತ್ತು. ಪೂರ್ವಾರಾಧನೆ ಪ್ರಯುಕ್ತ ಭಾನುವಾರ ಪ್ರಾತಃ ಕಾಲ ತೈಲಾಭ್ಯಂಗ, ವಸ್ತ್ರ ಸಮರ್ಪಣೆ, ನಿರ್ಮಾಲ್ಯ ವಿಸರ್ಜನೆ, ಅಷ್ಟೋತ್ತರ ಸಹಿತ ಪಂಚಾಮೃತ ಅಭಿಷೇಕವನ್ನು ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೃಂದಾವನಕ್ಕೆ ಸಲ್ಲಿಸಲಾಯಿತು. ಸಿ ಎಸ್ ಅನಂತಾಚಾರ್ಯ ಶಿಷ್ಯ ವೃಂದದವರಿಂದ ಅರುಣ ಪ್ರಶ್ನಾ ಪಾರಾಯಣ ಮಾಡಲಾಯಿತು. ನಂತರ ಸಗ್ ಸರ್ವ ವಿಘ್ನ ಹರಗಣ ಹೋಮವನ್ನು ಸಹ ಹಮ್ಮಿಕೊಳ್ಳಲಾಗಿತ್ತು. ಅಭಿಷೇಕದ ನಂತರ ಬೃಂದಾವನವನ್ನು ವಿವಿಧ ಬಗೆಯ ವಿಶೇಷ ಹೂಗಳಿಂದ ಅಲಂಕರಿಸಿ ಅಷ್ಟಾವಧಾನ ಸೇವೆಯನ್ನು ಸಲ್ಲಿಸಿ ಮಹಾಮಂಗಳಾರತಿಯನ್ನು ಬೆಳಗಲಾಯಿತು. ಮಧ್ವಶಾಸ್ತ್ರ ಸಂಪನ್ನರಾದ ಶ್ರೀಕೃಷ್ಣಾಚಾರ್ಯ ಅವರಿಂದ ಪ್ರವಚನವನ್ನು ಸಹ ಏರ್ಪಡಿಸಲಾಗಿತ್ತು. ಶ್ರೀ ಮಾತಾ ಭಜನಾ ಮಂಡಳಿಯವರು ಸಾಮೂಹಿಕ ಭಜನಾ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ಸಂಜೆ ಬೆಂಗಳೂರಿನ ವಿದುಷಿ ಐಶ್ವರ್ಯ ಹಾಗೂ ಅಮೃತ ತಂಡದವರಿಂದ ದಾಸರ ಬಾದ ದಾಸರ ಪದಗಳ ಗಾಯನವನ್ನು ಸಹ ಏರ್ಪಡಿಸಲಾಗಿತ್ತು.
ಹರಿ ಓಂ. ಶ್ರೀ ರಾಘವೇಂದ್ರ ಸ್ವಾಮಿಗಳಲ್ಲಿ ವಂದಿಸುತ್ತಾ ಚಿಂತಾಮಣಿಯ ಭಕ್ತ ಮಹಾಶಯರಿಗೆ ಒಂದು ಅಪೂರ್ವವಾದ ಅವಕಾಶ. ಮೂರು ದಿವಸ ಶ್ರೀ ರಾಘವೇಂದ್ರ ಸ್ವಾಮಿಗಳು ನಮ್ಮ ಭಕ್ತರ ಮುಖದರ್ಶನಕ್ಕಾಗಿ ಬಂದಿರ್ತಾರಂತೆ. ಮೂರು ದಿವಸ ಅವ್ರಿಗೆ ಮೂರು ದಿವಸ ಅವರು ಭಕ್ತರ ಅನುಗ್ರಹ ಮಾಡೋದಕ್ಕೋಸ್ಕರ ಚಿಂತಾಮಣಿಯ ಭಕ್ತ ಮಹಾಶಯರಿಗೆ ಬಹಿರ್ಮುಖವಾಗಿದ್ದು ಅವರಿಗೆ ಭಕ್ತರಿಗೆ ಅನುಗ್ರಹ ಮಾಡಬೇಕು ಅಂತಂದ್ಬಿಟ್ಟು ಈ ರೀತಿಯಾದ ಒಂದು ಆರಾಧನೆಯ ಒಂದು ಪ್ರಸಕ್ತಿ ಆಗುತ್ತದು. ಈ ಚಿಂತಾಮಣಿಯ ಮುನ್ನೂರ ಮುನ್ನೂರ ಐವತ್ತ ನಾಲ್ಕನೇ ಆರಾಧನಾ ಮಹೋತ್ಸವ ಇವತ್ತಿಂದ ಮೂರು ದಿವಸ ಕಾಲ ಚಿಂತಾಮಣಿಯ ಮಠದಲ್ಲಿ, ಶ್ರೀಮಠದಲ್ಲಿ ನಡೀತಾ ಇದೆ. ಇವತ್ತಿನ ದಿವಸ ಪೂರ್ವಾರಾಧನೆ, ವಿಶೇಷವಾದ ಕಾರ್ಯಕ್ರಮಗಳಿದೆ. ದೊಡ್ಡ ವಿದ್ವಾಂಸರಿಂದ ಪ್ರವಚನ ಕಾರ್ಯಕ್ರಮ ಇರುತ್ತೆ. ಯಾಕೆಂದ್ರೆ ಸ್ವಾಮಿಗಳಿಗೆ ಬೇಕಾಗಿರೋದು ಜ್ಞಾನದ ಮುಕ್ತಿ, ಒಂದು ಜ್ಞಾನದ ಒಂದು ಅನ್ನವನ್ನು ಅವ್ರಿಗೆ ಹಾಕಬೇಕು. ಅದ್ರ ಜೊತೆಗೆ ಇವತ್ತು ಅನ್ನ ಸಂತರ್ಪಣೆಯ ಸೇವೆಯನ್ನು ಇಟ್ಕೊಂಡಿದ್ದೀವಿ. ಆಮೇಲೆ ಇವಾಗ ಗಣಹೋಮ ಪ್ರಸನ್ನವಾಗ್ತಾ ಇದೆ. ಅದೇ ರೀತಿಯಾಗಿ ಸಂಜೆ ದಾಸವಾಣಿ ಕಾರ್ಯಕ್ರಮ ಇದೆ. ನಾಳೆ ಮಧ್ಯಾರಾಧನೆ. ಅಂದರೆ ವಾ ರಾಘವೇಂದ್ರ ಸ್ವಾಮಿಗಳು ಇವತ್ತು ಅವರ ಕಣ್ಣು ತೆರೆದು ನಮ್ಮನ್ನೆಲ್ಲ ನೋಡ್ತಾ ಇದ್ದಾರೆ. ನಾಳೆ ಅವರ ಆರಾಧನೆ, ಮಧ್ಯಾರಾಧನೆ, ಮಧ್ಯಾರಾಧನೆ ದಿವಸ ಪ್ರಸನ್ನರಾಗಿ ಅವರಿಗೆ ನಮ್ಮ ಅವರ ದೃಷ್ಟಿ ನಮ್ಮ ಮೇಲೆ ಬೀಳುತ್ತಂತೆ. ಆದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಬಂದು ರಾಘವೇಂದ್ರ ಸ್ವಾಮಿಗಳ ದರ್ಶನ ಮಾಡಬೇಕು. ಬೆಳಗ್ಗೆ ಏಳುವರೆಗೆ ಸರಿಯಾಗಿ ನಾಳೆ ವಿಶೇಷವಾದ ವಿಷಯ ಫಲಪಂಚಾಮೃತದ ವ್ಯವಸ್ಥೆ ಇರ್ತದೆ. ಮತ್ತು ನಾಳೆ ಪವಮಾನ ಹೋಮ, ಏನು ಸರ್ವ ಪ್ರಾಯಶ್ಚಿತ್ತಕರವಾದ ಪವಮಾನ ಹೋಮ ಸ ಬೆಳಗ್ಗೆ ಎಂಟು ಗಂಟೆಗೆ ಶುರು ಆಗುತ್ತೆ. ಹತ್ತು ಹತ್ತುವರೆಗೆ ಸರಿಯಾಗಿ ವಿದ್ವಾಂಸರಿಂದ ಪ್ರವಚನ ಕಾರ್ಯಕ್ರಮ ಇರುತ್ತೆ ಮತ್ತು ಹನ್ನೆರಡು ಗಂಟೆ ಸರಿಯಾಗಿ ಅನ್ನದಾನ ಮತ್ತು ಅನ್ನ ಸಂತರ್ಪಣೆಯ ಸೇವೆಯು ನಡೆಯುತ್ತೆ. ಅದೇ ರೀತಿ ನಾಳೆ ಸಂಜೆಯ ಕಾರ್ಯಕ್ರಮ ಏನು ಅಂತಂದ್ರೆ ಅಮೋಘವಾದ ಪಂಚವೀಣಾ ಕಾರ್ಯಕ್ರಮ. ಯಾಕೆಂದರೆ ಸ್ವಾಮಿಗಳಿಗೆ ಅವರು ವೀಣಾ ವಿದ್ವಾಂಸರಾಗಿದ್ದರಂತೆ ಸ್ವಾಮಿಗಳು, ಅದಕ್ಕೋಸ್ಕರ ಪಂಚವೀಣಾ ಕಾರ್ಯಕ್ರಮವನ್ನು ಹಂಚ ಹಮ್ಮ ಹಮ್ಮಿಕೊಂಡಿದ್ದೀವಿ. ಆಮೇಲೆ ಮೂರನೇ ದೇ ಮೂರನೇ ದಿವಸ ಉತ್ತರಾರಣ್ಯ ದಿವಸ ಅತ್ಯಂತ ವಿಶೇಷ ಕಾರ್ಯಕ್ರಮ ಏನು ಅಂತಂದರೆ ರಥೋತ್ಸವದ ಕಾರ್ಯಕ್ರಮ. ಚಿಂತಾಮಣಿಯ ಜನತೆಯ ಮತ್ತು ಭಕ್ತ ಮಹಾಶಯರ ಆಶಯದೊಂದಿಗೆ ಹೊಸ ರಥ ಹೊಸ ರಥವನ್ನು ಮಾಡಿಸಿದ್ದೇವೆ. ಆ ರಥದ ಸಮರ್ಪಣೆಯು ವಿದ್ಯಾಧೀಶ ತೀರ್ಥರಿಂದ ಆಗಿದೆ. ಅದು ನಾಳೆ ರಥ ಬೀದಿಗಳಲ್ಲಿ ಅಂದರೆ ರಾಜಬೀದಿಗಳು, ಚಿಂತಾಮಣಿಯ ರಾಜಬೀದಿಯಲ್ಲಿ ರಥೋತ್ಸವ ಕಾರ್ಯಕ್ರಮ ನಡೆಯುತ್ತೆ. ರಥೋತ್ಸವ ಕಾರ್ಯಕ್ರಮ ಹಿನ್ನೆಲೆ ಏನಪ್ಪ ಅಂತಂದರೆ ಯಾರಿಗೆ ಅಶಕ್ತರಾಗಿರ್ತಾರೆ, ಯಾರು ಅನಾರೋಗ್ಯದಿಂದ ಇರ್ತಾರೆ, ಯಾರು ದೇವಸ್ಥಾನಕ್ಕೆ ಮಠಗಳಿಗೆ ಬರೋಕ್ಕಾಗಲ್ಲ, ಅವರಿಗೆಲ್ಲ ರಾಮದೇವರ ಮತ್ತು ರಾಮದೇವರ ಶಿಷ್ಯರಾದ ರಾಘವೇಂದ್ರ ಸ್ವಾಮಿಗಳ ದರ್ಶನ ಆಗಬೇಕು ಅಂತಂದ್ಬಿಟ್ಟು ಈ ರೀತಿಯ ವ್ಯವಸ್ಥೆ. ನಾಳೆಯೂ ಸಹ ನಮ್ಮ ಮೂರನೇ ದಿವಸವೂ ಸಹ ಒಂದು ಹೋಮದ ಕಾರ್ಯಕ್ರಮ ಇರುತ್ತೆ. ಮೃತ್ಯುಂಜಯ ಕಾರ್ಯ ಮೃತ್ಯುಂಜಯ ಹೋಮದ ಕಾರ್ಯಕ್ರಮ ಇರುತ್ತೆ. ಅವತ್ತು ವಿಶೇಷವಾದ ತೀರ್ಥಪ್ರಸಾದ ವ್ಯವಸ್ಥೆ ಇರುತ್ತೆ. ಆ ದಿನ ಸಂಜೆಯೂ ಸಹ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ವಿಶೇಷ ದಾಸವಾಣಿ ಕಾರ್ಯಕ್ರಮ ಇರುತ್ತೆ. ಎಲ್ಲ ಕಾರ್ಯಕ್ರಮಗಳಿಗೆ ಶ್ರೀ ಭಕ್ತ ಮಹಾಶಯರು, ಚಿಂತಾಮಣಿಯ ಭಕ್ತ ಮಹಾಶಯರು, ಅವರ ಬಂಧು ಬಾಂಧವರೆಲ್ಲರೂ ಬಂದು ಸಹಕರಿಸಬೇಕಾಗಿ ಸವಿನಯ ಪ್ರಾರ್ಥನೆ.